ರಾಮು ಹುಟ್ಟಿದ್ದು ಕರ್ಣಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ. ಅವನ ಕುಟುಂಬ ಕೃಷಿಕರದು. generations-ಗಳ ಕಾಲ ಭತ್ತ, ರಾಗಿ ಮತ್ತು ಹತ್ತಿ ಬೆಳೆಯುತ್ತಿದ್ದವರು. ಆದರೆ ರಾಮುಗೆ ಕೃಷಿಯಲ್ಲಿನ ಜೀವನ ಇಷ್ಟವಿರಲಿಲ್ಲ. ಅವನು ಯಾವಾಗಲೂ ನಗರ ಜೀವನವನ್ನು ಆಸೆಪಟ್ಟು ನೋಡುತ್ತಿದ್ದ. ತಾನು ಒಂದು ದೊಡ್ಡ ಉದ್ಯಮಿ ಆಗಬೇಕು, ತನ್ನದೇ ಆದ ಒಂದು ಹೋಟೆಲ್ ತೆರೆದು ಅದನ್ನು ರಾಜ್ಯದ ಮಟ್ಟಿಗೆ ಪ್ರಸಿದ್ಧ ಮಾಡಬೇಕು ಎಂಬ ಕನಸು ಕಂಡನು. ಒಂದು ದಿನ ಅವನು ತಾನೇ ತಾನಾಗಿ ನಿರ್ಧಾರ ಮಾಡಿಕೊಂಡು ಹಳ್ಳಿಯ ಮಧ್ಯಭಾಗದಲ್ಲಿ ಒಂದು ಚಿಕ್ಕ ತಿನಿಸಿನ ಅಂಗಡಿ ಆರಂಭಿಸಿದ. ಈ ಹೋಟೆಲ್ ಆರಂಭಿಸಲು ಅವನು ತನ್ನ ತಂದೆಯಿಂದ ಸ್ವಲ್ಪ ಹಣ ಪಡೆದ. ಹೀಗೆ ರಾಮು ಟೀ ಸ್ಟಾಲ್ ಜನ್ಮ ತಗೊಂಡಿತು. ಆದರೆ ಹೋಟೆಲ್ ಉದ್ಯಮ ನಿರ್ವಹಿಸುವುದು ಕೃಷಿ ಮಾಡುವಂತೆ ಸುಲಭವಲ್ಲ ಎಂಬುದು ಅವನಿಗೆ ಅರ್ಥವಾಗಲು ತಡವಾಗಲಿಲ್ಲ. ಹಳ್ಳಿಯ ಜನರು ಹೊಸದನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಿದ್ದರು. ಅವರು ಈಗಾಗಲೇ ಇರುವ ಹೋಟೆಲ್ಗಳಿಗೆ ಹೋಗಲು ಇಚ್ಛಿಸಿದರು. ಕೇವಲ ಕೆಲವೇ ಮಂದಿ ಮಾತ್ರ ರಾಮುನ ಚಹಾ ಮತ್ತು ಸ್ನ್ಯಾಕ್ಸ್‌ಗಳನ್ನು ಖರೀದಿಸುತ್ತಿದ್ದರು. ಇದು ಹೀಗೆ ಸಾಗಿದರೆ ನಾನು ನಷ್ಟ ಅನುಭವಿಸಬೇಕು ಎಂದು ರಾಮು ಕಳವಳಗೊಂಡ. ಮೊದಲನೇ ಸೋಲು. ಆಗ ಹೋಟೆಲ್ಗೆ ಹೆಚ್ಚು ಜನರನ್ನು ಸೆಳೆಯಲು ರಾಮು ಕೆಲವು ಹೊಸ ಮಾರ್ಗಗಳನ್ನು ಪ್ರಯತ್ನಿಸಿದ. ಅವನು ರುಚಿಕರವಾದ ಖಾದ್ಯಗಳನ್ನು ತಯಾರಿಸಲು ಪ್ರಾರಂಭಿಸಿದ, ಕಡಿಮೆ ದರದಲ್ಲಿ ಆಹಾರ ನೀಡಲು ಯತ್ನಿಸಿದ. ಆದರೂ ಜನರು ಕೇವಲ ಒಂದು ಎರಡು ಬಾರಿ ಬಂದು ಮತ್ತೆ ಬರುವುದಿಲ್ಲ. ಒಂದಷ್ಟು ತಿಂಗಳು ಹೋದ ನಂತರ ರಾಮು ಸಾಲದಲ್ಲಿ ಮುಳುಗಿದನು. ಅಂಗಡಿಗೆ ಬೇಕಾದ ಸಾಮಾನುಗಳಿಗಾಗಿ ಸಾಲ ತೆಗೆದುಕೊಂಡಿದ್ದ, ಆದರೆ ಅದನ್ನು ತೀರಿಸಲು ಹಣವೇ ಇರಲಿಲ್ಲ. ಊರಿನಲ್ಲೇ ಕೆಲವರು ಅವನನ್ನು ತಿರಸ್ಕರಿಸಲು ಪ್ರಾರಂಭಿಸಿದರು, ಏಕೆಂದರೆ ಅವನು ಅವರ ಸಾಲ ತೀರಿಸಲಾಗಲಿಲ್ಲ. ನಾನು ಸೋತೇ ಬಿಟ್ಟೆ ಎಂದು ರಾಮು ಬೇಸರಗೊಂಡ. ತಂದೆ ತಾಯಿಯ ಮುಂದೆ ಹೀನವನಾದ ರೀತಿ ಅನ್ನಿಸಿಕೊಂಡ. ಕುಟುಂಬದವರು ಅವನ ಈ ಪ್ರಯತ್ನವನ್ನು ಮೊದಲಿನಿಂದಲೇ ವಿರೋಧಿಸುತ್ತಿದ್ದರು. ಕೃಷಿಯೇ ನಮ್ಮ ಜೀವನ ಎಂದು ಅವರು ಹೇಳಿದ್ದರು. ಹೊಸ ಅವಕಾಶವಿನತ್ತ ಪ್ರಯತ್ನ. ಹೋಟೆಲ್ ಸಂಪೂರ್ಣವಾಗಿ ಮುಚ್ಚಿದ ನಂತರ ರಾಮು ಹಳ್ಳಿಯಲ್ಲಿ ಉಳಿಯಲು ತಾನೇ ತಾನಾಗಿ ಹಿಂಜರಿಯುತ್ತಾ ಬಂದನು. ಅವನಿಗೆ ನಗರಕ್ಕೆ ಹೋಗಿ ಹೊಸ ಕೆಲಸ ಹುಡುಕಬೇಕೆನ್ನಿಸಿತು. ನಾನು ಇಲ್ಲಿಗೆ ಸೇರಿಲ್ಲ, ನನಗೆ ಬೇರೆಡೆ ಪ್ರಯತ್ನಿಸಬೇಕು ಎಂದು ಊರಿನ ಬಸ್ ನಿಲ್ದಾಣದಲ್ಲಿ ನಿಂತು ಆತ್ಮವಿಶ್ವಾಸ ತುಂಬಿಕೊಂಡ. ರಾಮು ಬೆಂಗಳೂರಿಗೆ ಹೋದ. ಅಲ್ಲಿ ಪೈಂಟಿಂಗ್ ಕೆಲಸ, ಕಾರ್ಖಾನೆ ಕೆಲಸ ಮತ್ತು ತಾತ್ಕಾಲಿಕ ಉದ್ಯೋಗಗಳಿಗಾಗಿ ಹುಡುಕಾಟ ನಡೆಸಿದ. ಆದರೆ ಅವನ ಬಳಿ ಹೆಚ್ಚಿನ ವಿದ್ಯಾಭ್ಯಾಸವಿರಲಿಲ್ಲ, ಒಳ್ಳೆಯ ಅನುಭವವಿರಲಿಲ್ಲ. ಹೀಗಾಗಿ ಕೇವಲ ದಿನಗೂಲಿ ಕೆಲಸ ಮಾತ್ರ ಸಿಗುತ್ತಿದ್ದವು. ಒಂದು ತಿಂಗಳು ಹೀಗೆ ಹೋಗಿತು. ದುಡಿಯುವುದು ಕಷ್ಟವಿರಲಿಲ್ಲ, ಆದರೆ ಹೃದಯದಲ್ಲಿ ಸಂತೋಷ ಇರಲಿಲ್ಲ. ಅವನ ಕನಸು ಬೇರೆದ್ದಾಗಿತ್ತು, ಆದರೆ ಅದು ಹೀಗೆ ಬಿಟ್ಟು ಬಿಡಲು ಸಾಧ್ಯವಿಲ್ಲ. ಹಳ್ಳಿಗೆ ಮರಳುವ ನಿರ್ಧಾರ. ಒಂದು ದಿನ ತಂದೆಯ ಆರೋಗ್ಯ ಹದಗೆಟ್ಟ ಸುದ್ದಿ ಬಂದಿತು. ರಾಮು ತಕ್ಷಣ ಹಳ್ಳಿಗೆ ಮರಳಿದ. ತಂದೆ ಅನಾರೋಗ್ಯದಿಂದ ಹಾಸಿಗೆಯಾಗಿದ್ದ. ಆದರೆ ತಂದೆ ಅವನನ್ನು ನೋಡಿದೊಡನೆ ಹೇಳಿದ ಮಾತುಗಳು ಅವನನ್ನು ತಕ್ಷಣವೇ ಹೊಸ ಆಶಯ ತುಂಬುವಂತೆ ಮಾಡಿತು. ರಾಮು, ಸೋಲು ಜೀವನದ ಒಂದು ಭಾಗ. ನೀನು ಹೀಗೆ ಕೈಬಿಟ್ಟು ಬಿಡಬೇಡ. ಪರಾಭವಗೊಂಡ ವ್ಯಕ್ತಿಯಲ್ಲ, ಹೋರಾಡುವ ವ್ಯಕ್ತಿ ನೀನು. ಈ ಮಾತುಗಳು ಅವನ ಮನಸ್ಸಿನಲ್ಲಿ ಆಳವಾಗಿ ನಾಟಿಕೊಂಡವು. ಹೋಟೆಲ್ ಸೋತಿದ್ದರಿಂದ ಅವನು ಬದುಕನ್ನು ಕೈಬಿಟ್ಟು ಬಿಟ್ಟಿದ್ದ, ಆದರೆ ಈ ಪಾಠ ಅವನನ್ನು ಮತ್ತೆ ಉತ್ತೇಜಿಸಿದ.
ನೀವು ಮಾಡಿದ ತಪ್ಪುಗಳ ಪಾಠ. ಈ ಬಾರಿ ರಾಮು ಕೃಷಿಯತ್ತ ಗಮನಹರಿಸಲು ನಿರ್ಧರಿಸಿದ. ಆದರೆ ಹಳೆಯ ಶೈಲಿಯ ಕೃಷಿಯಲ್ಲ, ಬದಲಿಗೆ ಹೊಸ ತಂತ್ರಜ್ಞಾನದ ಸಹಾಯದಿಂದ. ಅವನು ಆಧುನಿಕ ಕೃಷಿ ಬಗ್ಗೆ ಓದಿದ, ರೈತರ ಸಹಾಯ ಪಡೆಯುವ ಮಾರ್ಗಗಳನ್ನು ತಿಳಿದುಕೊಂಡ. ಅವನು ಮಳೆ ನೀರಿನ ಸಂಗ್ರಹಣೆಯಿಂದ ಹಿಡಿದು ಸಾವಯವ ಕೃಷಿ, ಹೊಸ ಬೆಳೆಯ ತಂತ್ರಗಳನ್ನು ಕಲಿತುಕೊಂಡ. ಆದರೂ ಮೊದಲನೆಯ ವರ್ಷ ಸಾಕಷ್ಟು ಯಶಸ್ಸು ತಂದುಕೊಟ್ಟಿಲ್ಲ. ಮಳೆ ವಿಳಂಬವಾಯಿತು, ಬೆಳೆಯ ಇಳಿಮೆ ಆಕಸ್ಮಿಕವಾಗಿ ಸಂಭವಿಸಿತು. ಆದರೆ ಈ ಬಾರಿ ರಾಮು ಹಿಂದೇಟು ಹೊಡೆಯಲಿಲ್ಲ. ನಾನು ಒಂದಲ್ಲ ಒಂದು ದಿನ ಗೆಲ್ಲಲೇಬೇಕು ಎಂದು ತನ್ನೊಳಗೆ ಹೇಳಿಕೊಂಡ. ಅವನು ಕೃಷಿಯೊಂದಿಗೆ ಮತ್ತೆ ತನ್ನ ಹೋಟೆಲ್ ಕನಸು ಪ್ರತಿಷ್ಠಾಪಿಸಲು ನಿರ್ಧರಿಸಿದ. ಈ ಬಾರಿ ಅವನು ಗಮನವಿಟ್ಟು ವ್ಯಾಪಾರ ಕಲಿಯಲು ತೊಡಗಿದ. ಪೂರೈಕೆ, ಗ್ರಾಹಕ ಸೇವೆ, ಆರ್ಥಿಕ ನಿರ್ವಹಣೆಯ ಬಗ್ಗೆ ಕಲಿತುಕೊಂಡ. ಸಾಧನೆಯ ಹೊಸ ಹಾದಿ. ಈ ಬಾರಿ ಅವನು ಕೇವಲ ಹೋಟೆಲ್ ತೆಗೆಯಲು ನಿರ್ಧರಿಸಲಿಲ್ಲ, ಬದಲಿಗೆ ಕೃಷಿ ಆಧಾರಿತ ಹೋಟೆಲ್ ತೆಗೆಯಬೇಕೆಂದು ನಿರ್ಧರಿಸಿದ. ತನ್ನ ಹಳ್ಳಿಯ ತಾಜಾ ತರಕಾರಿಗಳನ್ನು ಬಳಸಿಕೊಂಡು ಸ್ವಚ್ಛ ಮತ್ತು ಪೌಷ್ಟಿಕ ಆಹಾರವನ್ನು ಜನರಿಗೆ ನೀಡುವ ಯೋಜನೆ ರೂಪಿಸಿದ. ಈ ಸಾರಿ ಮೊದಲು ಕೃಷಿಯ ಮೂಲಕ ಸ್ವಾವಲಂಬಿಯಾಗಿ ಹಣ ಸಂಪಾದನೆ ಮಾಡಬೇಕೆಂದು ತೀರ್ಮಾನಿಸಿದ. ಹತ್ತಾರು ರೈತರ ಜೊತೆ ಸೇರಿಕೊಂಡು ಅವನು ಹೊಸ ತರಕಾರಿಗಳ ಉತ್ಪಾದನೆ ಪ್ರಾರಂಭಿಸಿದ. ನಂತರ ಒಂದು ಚಿಕ್ಕ ಕ್ಯಾಂಟೀನ್ ತೆರೆದ. ಈ ಬಾರಿ ಅವನು ಸಾಮಾಜಿಕ ಮಾಧ್ಯಮಗಳ ನೆರವನ್ನು ಪಡೆಯಲು ಯತ್ನಿಸಿದ. ಮೊದಲ ದಿನಗಳಲ್ಲಿ ಹೆಚ್ಚು ಜನ ಬರಲಿಲ್ಲ, ಆದರೆ ಸ್ಥಳೀಯ ಪತ್ರಿಕೆಗಳು ಅವನ ಪ್ರಯತ್ನದ ಬಗ್ಗೆ ಬರೆದವು. ಹಳ್ಳಿಯ ಜನರು ನಮ್ಮ ಹಳ್ಳಿಯ ಹೋಟೆಲ್ ಎಂದು ಇದು ಅವರದ್ದೇ ಆದ ಅನುಭವವೆಂದು ಭಾವಿಸಿದರು. ನಿಜವಾದ ಯಶಸ್ಸು. ಹಂತ ಹಂತವಾಗಿ ಹೋಟೆಲ್ ಜನಪ್ರಿಯವಾಯಿತು. ಊರಿನ ಜನ ಮಾತ್ರವಲ್ಲ, ಹೊರಗಿನ ಜನರು ರಾಮುನ ಕ್ಯಾಂಟೀನ್ಗೆ ಬರಲು ಪ್ರಾರಂಭಿಸಿದರು. ತಾಜಾ ಆಹಾರ, ರುಚಿಕರ ಪಾಕಶೈಲಿ, ಸ್ವಚ್ಛತೆ ಎಲ್ಲವೂ ಜನರನ್ನು ಸೆಳೆಯಲು ಪ್ರಾರಂಭಿಸಿದ. ಈ ಬಾರಿ ರಾಮು ಸೋಲಲಿಲ್ಲ. ನಿಷ್ಕರ್ಷೆಯಲ್ಲಿ ಅವನ ಹಳೆಯ ಸೋಲು ಅವನಿಗೆ ಪಾಠ ಕಲಿಸಿತು. ಅವನು ತಾಳ್ಮೆ, ಶ್ರದ್ಧೆ ಮತ್ತು ಹೊಸ ಕಲಿಕೆಯೊಂದಿಗೆ ಮುಂದುವರಿದ. ಇಂದು ರಾಮು ಫಾರ್ಮ್ ಫ್ರೆಶ್ ಹೋಟೆಲ್ ರಾಜ್ಯದ ಹಲವು ಊರುಗಳಲ್ಲಿ ಪ್ರಸಿದ್ಧವಾಗಿದೆ. ಅವನ ಹಿಂದಿನ ಸೋಲು ಹೊಸ ಗೆಲುವಿಗೆ ಮೆಟ್ಟಿಲಾಯಿತು. ಪಾ ಸೋಲು ಎಂದರೆ ಅಂತ್ಯವಲ್ಲ, ಅದು ಹೊಸದಾಗಿ ಆರಂಭಿಸಲು ಒಂದು ಅವಕಾಶ. ನಿರಂತರ ಕಲಿಕೆ ಮತ್ತು ಅನುಭವ ನಮಗೆ ಗೆಲುವಿನ ಹಾದಿ ತೋರಿಸುತ್ತದೆ. ಬದಲಾವಣೆಗಳಿಗೆ ಹೊಂದಿಕೊಳ್ಳುವವರು ಮಾತ್ರ ಮುಂದೆ ಸಾಗಬಲ್ಲರು. ಈಗ ರಾಮು ತನ್ನ ಹಳೆ ದಿನಗಳನ್ನು ನೆನೆಸಿಕೊಂಡು, ಅದು ನನಗೆ ಪಾಠ ಕಲಿಸಿತು, ನನ್ನನ್ನು ಟುಡೇಸ್ ಸಕ್ಸೆಸ್ಫುಲ್ ಮ್ಯಾನ್ ಆಗಿಸಿತು ಎಂದು ನಗುತ್ತಾನೆ. ಯಾವುದೇ ತೊಡಕುಗಳಿದ್ದರೂ ಜೀವನದಲ್ಲಿ ಮುನ್ನಡೆಯಿರಿ, ಸೋಲು ಮಾತ್ರ ಜಯದ ಮುನ್ನುಡಿಯಾಗಿದೆ.
Please like, share and subscribe. Please support. See you soon.